ಬಂಧುಗಳೇ ನಮಸ್ಕಾರ, ನಾನು ವೀರನಗೌಡ. ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ತನ್ವೀರ್ ಅಹಮದ್ ಎನ್ನುವಂತಹ ವ್ಯಕ್ತಿ ಪತ್ರಿಕಾಗೋಷ್ಠಿಯನ್ನು ಕರೆದು ಅದರಲ್ಲಿ ಹೇಳ್ತಾ ಹೋಗ್ತಾರೆ, ಧರ್ಮಸ್ಥಳಕ್ಕೆ ಒಂದು ದೊಡ್ಡ ಮಟ್ಟದಲ್ಲಿ ಪಾದಯಾತ್ರೆಯನ್ನ ಮಾಡ್ತೇವೆ ಎನ್ನುವಂತಹ ಮಾತನ್ನ ಹೇಳ್ತಾ ಹೋಗ್ತಾರೆ. ಕ್ಷೇತ್ರಗಳಿಗೆ ಪಾದಯಾತ್ರೆಯನ್ನ ಮಾಡ್ತಕ್ಕಂಥದ್ದು ಸಹಜ, ಆದರೆ ಈ ಪಾದಯಾತ್ರೆಯನ್ನ ಯಾಕೆ ಮಾಡ್ತಾ ಇದ್ದೀರಿ ಎನ್ನುವಂತಹ ಒಂದು ಪ್ರಶ್ನೆಯನ್ನ ಕೇಳಿದ್ರೆ ತನ್ವೀರ್ ಅಹಮದ್ ಅವರು ಹೇಳ್ತಾರೆ, ಧರ್ಮಸ್ಥಳದಲ್ಲಿ ನಡೆಯುತ್ತಿರುವಂತಹ SIT ಯಾವುದೇ ಆಧಾರವಿಲ್ಲದೆ ಇಂದಿನವರೆಗೂ ಕೂಡ ಏನು ನಡೀತಾ ಇದೆ ಅವೆಲ್ಲವೂ ಕೂಡ ನಿರಾಧಾರಿತ ಎನ್ನುವಂತಹ ರೀತಿ ಹೇಳ್ತಾ ಹೋಗ್ತಾರೆ. ಯಾರೋ ಕಿಡಿಗೇಡಿಗಳು ಹೆಗ್ಗಡೆಯವರ ಹೆಸರು ಹಾಳು ಮಾಡಲು ಷಡ್ಯಂತ್ರ ರೂಪಿಸ್ತಾ ಇದ್ದಾರೆ ಎನ್ನುವಂತಹ ಆರೋಪವನ್ನು ಕೂಡ ಮಾಡ್ತಾರೆ. ಅಷ್ಟಕ್ಕೂ ಈ ಪಾದಯಾತ್ರೆಯನ್ನು ಯಾರು ಮಾಡ್ತಾ ಇದ್ದಾರೆ ಅಂತಂದ್ರೆ ತನ್ವೀರ್ ಅಹಮದ್ ಉಲ್ಲಾ ಎನ್ನುವಂತಹ ವ್ಯಕ್ತಿ ಇವರು ಮಾಡ್ತಾ ಇದ್ದಾರೆ ಎನ್ನುವಂತಹ. ತನ್ವೀರ್ ಅಹಮದ್ ಅವರೇ, ನೋಡಿ, ಒಂದು ವಿಚಾರವನ್ನ ನಾನು ನಿಮಗೆ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ನಾವೊಂದು ಈ ಒಂದು ವಿಶ್ಲೇಷಣೆ ಮಾಡಿದಾಗಲೇ ಸತ್ಯಾಸತ್ಯತೆ ಜನರಿಗೆ ಗೊತ್ತಾಗ್ತಕ್ಕಂಥದ್ದು. ಇಲ್ಲ ಅಂತಂದ್ರೆ ಜನರಿಗೆ ಒಂದು ದಿಕ್ಕು ತಪ್ಪಿಸುವಂತಹ ಕೆಲಸ ನಡೆಯುತ್ತೆ. ಯಾವುದೇ ಕಾರಣಕ್ಕೂ ಒಂದು SIT ಒಂದು ತನಿಖೆಯ ಹಂತದಲ್ಲಿದೆ ಅಂತಂದ್ರೆ ನಾವು ಯಾವುದೇ ಕಾರಣಕ್ಕೂ ಒಬ್ಬರ ಪರವಾಗಿ ಅಥವಾ ಒಬ್ಬರ ವಿರೋಧವಾಗಿ ಎಂದೂ ಕೂಡ ಮಾತಾಡಲಿಕ್ಕೆ ಹೋಗಬಾರದು. ಸತ್ಯಾಸತ್ಯತೆ ನಿಮ್ಮ ಹತ್ರ ದಾಖಲೆಗಳು ಏನಾದರೂ ಇದ್ರೆ ದಾಖಲೆಗಳನ್ನು ಇಟ್ಟುಕೊಂಡು ಬೇಕಾದರೆ ಮಾತನಾಡಬಹುದು. ಆದರೆ ದಾಖಲೆ ಇಟ್ಟುಕೊಳ್ಳದೆ ಇವರು ಷಡ್ಯಂತ್ರ, ಇವರು ಕಿಡಿಗೇಡಿಗಳು ಎನ್ನುವಂತಹ ಮಾತನ್ನು ಯಾವುದೇ ಕಾರಣಕ್ಕೂ ಮಾತಾಡಬಾರದು. ಅದು ಜನರ ದಿಕ್ಕು ತಪ್ಪಿಸುವಂತಹ ಕೆಲಸ ಆಗ್ತದೆ. ಬಟ್ ಅದೇ ದಾಖಲೆಗಳು ಇದ್ರೆ ಧಾರಾಳವಾಗಿ ಮಾತನಾಡಬಹುದು ಎನ್ನುವಂಥದ್ದನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೇನೆ. ಆಯಿತು, ಅಷ್ಟಕ್ಕೂ ಈ ಪಾದಯಾತ್ರೆಯನ್ನು ಯಾರು ಮಾಡ್ತಾ ಇದ್ದಾರೆ ಅಂತಂದ್ರೆ ತನ್ವೀರ್ ಅಹಮದ್ ಎನ್ನುವಂತಹ ವ್ಯಕ್ತಿ ಮಾಡ್ತಾ ಇದ್ದಾರೆ. ಇವರು ಒಬ್ಬ ಮುಸ್ಲಿಂ ಮುಖಂಡ ಇರ್ಬೋದು ಅಥವಾ ಮುಸ್ಲಿಂ ವಿದ್ವಾಂಸ ಇರ್ಬೋದು ಅಥವಾ ಚಿಂತಕ ಇರಬಹುದು ಏನು ಅಂತೇಳಿ ನಾನು ಕೂಡ ಹುಡುಕ್ತಾ ಹೋದೆ. ನಾನು ಹುಡುಕಿದಂತಹ ಸಂದರ್ಭದಲ್ಲಿ ಗೂಗಲ್ನಲ್ಲಿ ಇವರ ಬಗ್ಗೆ ವಿಕಿಪೀಡಿಯಾಗಳು ಒಂದು ಕೂಡ ಸಿಗಲಿಲ್ಲ, ಲಭ್ಯ ಇರಲಿಲ್ಲ. ಫೇಸ್ಬುಕ್ನಲ್ಲಿ ಬೇಗ ಕೂಡ ಸಿಗಲಿಲ್ಲ. ಯೂಟ್ಯೂಬಲ್ಲಿ ನಾನು ಹೋಗ್ತಾ ಹೋಗ್ತಾ ಸ್ಕ್ರೋಲ್ ಮಾಡ್ತಾ ಹೋದೆ. NDTVಯಲ್ಲಿ ಇವರು ಮಾತಾಡ್ತಾ ಇರುವಂತಹದ್ದು ಕಂಡುಬಂತು. ಅದರಲ್ಲಿ ಇವರ ಒಂದು ಭಾವಚಿತ್ರದ ಕೆಳಗಡೆ JDS ಅಂತ ಇತ್ತು, ಮತ್ತೆ ಸ್ಪೋಕ್ಸ್ ಪರ್ಸನ್ ಕೂಡ ಅಂತ ಇತ್ತು. ಈಗ ಏನು ಮೇನ್ trending ಟಾಪಿಕ್ ಏನು ಅಂತಂದ್ರೆ ಧರ್ಮಸ್ಥಳದ ಕೇಸ್ ತನಿಖೆ ಎನ್ನುವಂಥದ್ದು. JDS ಪಕ್ಷದಲ್ಲಿ ನಾವು ಬೆಳೆದದ್ದಾಯಿತು, ಇನ್ನಾದರೂ ಕೂಡ JDS ಅಲ್ಲಿರುವ ವ್ಯಕ್ತಿಗಳನ್ನ ಬೆಳೆಸೋಣ ಅಂದುಕೊಂಡು ಅಥವಾ ಕುಮಾರಸ್ವಾಮಿ ಅವರು ಏನಾದರೂ ಹೇಳಿ ಕಳಿಸಿದ್ರ ಅಥವಾ ಏನೋ ಅಥವಾ ಇವರೇ ಹೋಗ್ತಾ ಇದ್ದಾರೋ ಎನ್ನುವಂಥದ್ದು ನಮಗೆ ಗೊತ್ತಿಲ್ಲ. ನವೆಂಬರ್ 8ಕ್ಕೆ ಹೊರಡುವ ಪಾದಯಾತ್ರೆಯಲ್ಲಿ ಒಂದು 30 ಜನರ ತಂಡ ಪಾದಯಾತ್ರೆಯನ್ನು ಶುರು ಮಾಡುತ್ತೆ. ಅದಾದ ನಂತರ ನವೆಂಬರ್ 17ರ ಹೊತ್ತಿಗೆ ಒಂದು 500 ಜನರ ತಂಡ ಪಾದಯಾತ್ರೆ ಹೋಗುತ್ತೆ ಅನ್ನುವಂಥ ಮಾತನ್ನ ಹೇಳ್ತಾ ಹೋಗ್ತಾರೆ. ಆದರೆ ಈ ಮೇನ್ ಸ್ಟ್ರೀಮ್ ಮೀಡಿಯಾಗಳು ಏನಿದ್ದಾವೆ ಇವು ಮೊದಲಿನಿಂದಲೂ ಕೂಡ ಬುರುಡೆ ಪ್ರಕರಣ ಅಂತ ಹೇಳ್ತಾ ಇದ್ರು, ಷಡ್ಯಂತ್ರ ಅಂತ ಕರಿತಾ ಇದ್ರು. ಈ ಮೀಡಿಯಾಗಳು ಏನು SIT ಯಾಕೆ ನಿಲ್ಸಲ್ಲ ಅಂತೇಳಿ ಈ ಥರದ್ದೆಲ್ಲ ಮಾತುಗಳನ್ನು ಆಡ್ತಾ ಹೋಗ್ತಾ ಇದ್ರು. ಇದೇ ರೀತಿಯಲ್ಲಿ ತನ್ವೀರ್ ಅಹಮದ್ ಅವರು ಕೂಡ ಈಗಿನ ಹೆಗ್ಗಡೆಯವರ ಪರವಾಗಿ SIT ನಿರಾಧಾರಿತ, ಇವೆಲ್ಲ ಒಂದು ಬುರುಡೆ, ಇದೆಲ್ಲ ಷಡ್ಯಂತ್ರ ಎನ್ನುವಂಥ ಮಾತುಗಳನ್ನು ಆಡಿ ಇವರು ಪಾದಯಾತ್ರೆ ಹೊರಟಿದ್ದಾರೆ. ಇಂಥವರನ್ನ ಈ ದೊಡ್ಡ ದೊಡ್ಡ ಮೇನ್ ಸ್ಟ್ರೀಮ್ ಮೀಡಿಯಾಗಳು ಯಾಕೆ ತೋರಿಸಲಿಲ್ಲ ಅನ್ನುವಂಥ ಕಾರಣ ಕೂಡ ನಮಗೆ ಇದುವರೆಗೂ ಗೊತ್ತಾಗಿಲ್ಲ. ಇವರು ಮುಸ್ಲಿಂ ಮುಖಂಡ ಎನ್ನುವಂಥ ಕಾರಣಕ್ಕಾಗಿ ತೋರಿಸಲಿಲ್ವೋ ಅಥವಾ ಇವ್ರಿಗೆ ಏನಾದರೂ SIT ಸರಿಯಾಗಿ ಕೆಲಸ ಮಾಡ್ತಾ ಇದೆ ಅನ್ನುವಂಥದ್ದು ವಿಚಾರ ತಿಳಿದು ಇವರ ಒಂದು ಆ ಪಾದಯಾತ್ರೆಯವನ್ನ ಸರಿ ಇಲ್ಲ ಅಂತೇಳಿ ಇವರು ಪ್ರಚಾರ ಮಾಡಲಿಲ್ವೋ ಅದನ್ನಂತೂ ನಮಗೆ ಗೊತ್ತಿಲ್ಲ.
ಇವರು ಸುಮಾರು ಒಂದು 500 ಜನ ನಾವು ಪಾದಯಾತ್ರೆಗೆ ಕೊನೆಯ ದಿವಸ ತಲುಪ್ತೀವಿ ಅಂತ ಹೇಳಿದ್ರು. ನಾನು ಯೂಟ್ಯೂಬಲ್ಲಿ ನೋಡ್ತಾ ಹೋದಾಗ ಒಂದು 30 ಜನರ ಅದಕ್ಕಿಂತ ಕಡಿಮೆ ಜನರ ತಂಡ ಅಂತೂ ಇತ್ತು. ಕಾರಣ ಗೊತ್ತಿಲ್ಲ. ಅದಲ್ಲದೆ ವಿಜಯ ಕರ್ನಾಟಕದಲ್ಲಿ ಇವರು ಏನು ಹೇಳ್ತಾ ಹೋಗ್ತಾರೆ ಅಂತಂದರೆ, ಇವರು ತೋಡಿದ್ರೆ ಬುರುಡೆಗಳು ಸಿಗಲ್ಲ, ಇದು ಷಡ್ಯಂತ್ರ. ಆಮೇಲೆ ಯೂಟ್ಯೂಬಲ್ಲಿ ಕೂಡ ಏನೋ ಮಾತಾಡ್ತಾ ಹೋಗ್ತಾರೆ, ಇವರು ಕಿಡಿಗೇಡಿಗಳು ಮಾಡ್ತಾ ಇರುವಂತಹದ್ದು, SITಗೆ ಏನೂ ಸಿಗಲ್ಲ ಎನ್ನುವಂತಹ ರೀತಿಯನ್ನು ಮಾತನಾಡ್ತಾ ಹೋಗ್ತಾರೆ. ಕಿಡಿಗೇಡಿಗಳಿಗೆ ಹೊಟ್ಟೆ ಕಿಚ್ಚು ಎನ್ನುವಂತಹ ಮಾತನ್ನು ಕೂಡ ಆಡ್ತಾ ಹೋಗ್ತಾರೆ. ಈ 5 ಜನರನ್ನ SIT ಯಾಕೆ ಸೀರಿಯಸ್ ಆಗಿ ತಗೋಬೋದಾಗಿತ್ತು? 140 ಕೋಟಿ ಜನಸಂಖ್ಯೆಯಲ್ಲಿ ಈ 5 ಮಂದಿಯಲ್ಲಿ ಅಂತೇಳಿ ಹೇಳ್ತಾ ಹೋಗ್ತಾರೆ. ಆದರೆ ಹನಿ ಹನಿ ಕೂಡಿದ್ರೆ ಹಳ್ಳ, ತೆನೆ ತೆನೆ ಕೂಡಿದ್ರೆ ಬಳ್ಳ ಎನ್ನುವಂತಹ ಮಾತುಗಳನ್ನ ತಾವು ಎಂದೂ ಕೂಡ ಮರಿಬಾರ್ದು. ಒಬ್ಬರು ಕೂಡ ಇನ್ನ ಅಷ್ಟೇ ಇಂಪಾರ್ಟೆಂಟು. ಕೇಸ್ ಹಾಕ್ದವರು ಇವರೇ, ಕೇಸ್ ವಾಪಸ್ ತಗೊಳ್ತಾರೆ ಅಂತಂದ್ರೆ ಅರೆ ಎನ್ನುವಂತಹ ಮಾತನ್ನ ಹೇಳ್ತಾ ಹೋಗ್ತಾರೆ. ದಯವಿಟ್ಟು ತನ್ವೀರ್ ಅಹಮದ್ ಅವರೇ, ವಿಶ್ಲೇಷಣೆಯನ್ನ ಮಾಡಲೇಬೇಕು. ಇಂತಹ ಸಂದರ್ಭದಲ್ಲಿ ನೀವು ಹೇಳ್ತಾ ಇರತಕ್ಕಂಥದ್ದು ಅಪಪ್ರಚಾರ ಆಗುತ್ತೆ, ಇದು ಜನರ ದಿಕ್ಕನ್ನು ತಪ್ಪಿಸುವಂತಹ ಕೆಲಸ ಆಗುತ್ತೆ ಎನ್ನುವಂಥದ್ದನ್ನು ನಾನು ಸ್ಪಷ್ಟವಾಗಿ ಹೇಳ್ತೇನೆ. ಯಾಕೆ ಅಂತಂದ್ರೆ ಕೇಸ್ ಹಾಕ್ದವರೇ ಇವರೇ, ಕೇಸ್ ವಾಪಸ್ ತಗೊಳಕ್ ಹೋಗ್ತಾ ಇದ್ರಿ, ಯಾವ ಆಧಾರವನ್ನ ಇಟ್ಟುಕೊಂಡು ನೀವು ಮಾತಾಡಿದ್ರಿ? ನೀವು ಅದನ್ನು ಸರಿಯಾಗಿ ಓದ್ರಿ. ಹೈಕೋರ್ಟಲ್ಲಿ ಏನು ಪಿಟಿಷನ್ ಹಾಕಿದ್ದಾರೆ ಅದನ್ನು ಸರಿಯಾಗಿ ತಾವು ಓದಿ. ಎಲ್ಲೂ ಕೂಡ ಹೋರಾಟಗಾರರು ವಾಪಸ್ ತಕ್ಕೊಳ್ತೀವಿ ಅಂತ ಹೇಳಿಲ್ಲ, ಅದರಲ್ಲಿ ಮೆನ್ಷನ್ ಕೂಡ ಮಾಡಿಲ್ಲ. ಇನ್ನೊಂದು ಕಾಮನ್ ಸೆನ್ಸ್ ಎಲ್ರಿಗೂ ಗೊತ್ತಿರಬೇಕು, ದೂರುದಾರನೇ ಈ ಕಾಗ್ನಿಜಬಲ್ ಅಫೆನ್ಸಲ್ಲಿ ದೂರುದಾರನೇ ಇದನ್ನ ತನಿಖೆಯನ್ನು ನಿಲ್ಲಿಸಿ ಅಂತೇಳಿ ಹೋದ್ರೂ ನಿಲ್ಸಕ್ಕೆ ಆಗೋದಿಲ್ಲ. ಈ ಕೇಸ್ ವಾಪಸ್ ತಕ್ಕೊಳ್ಳಿ ಅಂತಂದ್ರೆ ಕೇಸ್ ವಾಪಸ್ಸನ್ನ ತೆಗೆದುಕೊಳ್ಳಿಕ್ಕೆ ಆಗೋದಿಲ್ಲ. ಇದು ಎಲ್ರಿಗೂ ಗೊತ್ತಿರತಕ್ಕಂಥ ಕಾನೂನು ವಿಷಯ. ತಾವು ಡೇಟಾ ಅನಾಲಿಸಿಸ್ ಮಾಡ್ತೀರಾ ಅಂತ ಹೇಳಿದರು, ಈ ಡೇಟಾವನ್ನು ಕೂಡ ಅನಾಲಿಸಿಸ್ ಮಾಡಿ, ಈ ಡೇಟಾವನ್ನು ತೆಗೆದುಕೊಳ್ಳಿ. ಈ ವಕೀಲರ ಮುಖಾಂತರ ಏನೇನು ಅಫಿಡವಿಟ್ ಕೊಟ್ಟಿದೆ, ಏನೇನು ಇವರು ಕೊಟ್ಟಿದ್ದಾರೆ, ಯಾವ ಕಾರಣಕ್ಕಾಗಿ ಇವರು ಹೈಕೋರ್ಟ್ಗೆ ಹೋಗಿದ್ದಾರೆ, ಈ ಡೇಟಾವನ್ನು ಕೂಡ ಕಲೆಕ್ಟ್ ಮಾಡ್ಕೊಳ್ರಿ, ಆಗ ಗೊತ್ತಾಗುತ್ತೆ. ತನ್ವೀರ್ ಅಹಮದ್ ಅವರೇ, ತಮಗೆ ಕೆಲವೊಂದಿಷ್ಟು ಉತ್ತರಗಳನ್ನು ನಾನು ನಿಮಗೆ ಕೊಡ್ತಾ ಹೋಗ್ತೇನೆ, ನಿಮಗೆ ಪ್ರಶ್ನೆಗಳನ್ನು ಕೂಡ ಮಾಡ್ತಾ ಹೋಗ್ತೇನೆ. ಯಾಕೆಂದರೆ ಕಾನೂನನ್ನು ನೀವು ತಿಳಿದುಕೊಂಡಿರಲೇಬೇಕು, ಇಲ್ಲ ಅಂತಂದರೆ ದಿಕ್ಕು ತಪ್ಪಿಸುವಂತಹ ಕೆಲಸ ಆಗುತ್ತೆ. ನೀವು ಹೇಳಿದ್ರಿ, ಮೊದಲನೇದಾಗಿ ಏನು ಹೇಳಿದ್ರಿ ಅಂದರೆ, ಅಗದ್ರೆ ಏನು ಕೂಡ ಸಿಗಲ್ಲ ಅಂತ ಹೇಳಿದ್ರಿ. 6ನೇ ಗುಂಡಿಯಲ್ಲಿ ಮತ್ತು 11ನೇ ಗುಂಡಿಯಲ್ಲಿ ಸಿಕ್ಕಿದ್ದಾದರೂ ಏನು, ದೊಡ್ಡ ದೊಡ್ಡ ಮೇನ್ ಸ್ಟ್ರೀಮ್ ಮೀಡಿಯಾಗಳು ಏನಿದ್ದಾವೆ ಲೈವಲ್ಲಿ ತೋರಿಸಿದ್ದಾರೆ ಬುರುಡೆಗಳನ್ನು ಮತ್ತು ಅಸ್ಥಿ ಪಂಜರಗಳನ್ನು ಹಿಡ್ಕೊಂಡು ಹೋಗ್ತಕ್ಕಂಥದ್ದು. ಹಾಗಾದರೆ ಅದು ಸುಳ್ಳ ಎನ್ನುವಂತಹ ಮಾತನ್ನು ನಾನು ನಿಮಗೆ ಕೇಳ್ತಾ ಇದ್ದೇನೆ. ಅದಲ್ಲದೆ ಫಾರೆಸ್ಟ್ ಆಫೀಸ್ನಲ್ಲಿ ಹೂಳುವಂತಿಲ್ಲ ಎನ್ನುವಂಥದ್ದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಇವರು ಫಾರೆಸ್ಟ್ ಆಫೀಸ್ನಲ್ಲಿ ಯಾಕೆ ಹೋದ್ರು, ಅದನ್ನು ಯಾಕೆ ತಾವ್ಯಾರು ಕೂಡ ಪ್ರಶ್ನೆ ಮಾಡ್ತಾ ಇಲ್ಲ ಎನ್ನುವಂಥದ್ದು. ತದನಂತರವಾಗಿ ಒಬ್ಬ ಸರ್ಕಾರಿ ಅಧಿಕಾರಿ ಮಾತ್ರ ಅನಾಥ ಶವಗಳನ್ನು ಹೂಳಬೇಕು ಎನ್ನುವಂಥದ್ದು ಸುಪ್ರೀಂ ಕೋರ್ಟ್ ಮತ್ತು ಕರ್ನಾಟಕ ಸರ್ಕಾರದ ಆದೇಶ ಇರುವಂಥದ್ದು. ಆದರೆ ಕರ್ನಾಟಕ ಸರ್ಕಾರದ ಆದೇಶ ಮತ್ತು ಸುಪ್ರೀಂ ಕೋರ್ಟ್ ಆದೇಶ ಏನು ಅಂತಂದರೆ, ಖಾಸಗಿ ವೈದ್ಯರು ಪೋಸ್ಟ್ ಮಾರ್ಟಮ್ ಅನಾಥ ಶವಗಳನ್ನು ಪೋಸ್ಟ್ ಮಾರ್ಟಮ್ ಮಾಡುವಂತಿಲ್ಲ ಅಂತ ಹೇಳಿದೆ. ಆದರೆ ಖಾಸಗಿ ವೈದ್ಯರಾದರೆ ಹೆಗಡೆ ಆಸ್ಪತ್ರೆಯ HOD ಏನಿದ್ದಾರೆ ಡಾಕ್ಟರ್ ಮಹಾಬಲ ಶೆಟ್ಟಿಯವರು, ಅವ್ರು ಯಾಕೆ ಪೋಸ್ಟ್ ಮಾರ್ಟಮ್ ಮಾಡಿದರು? ಕರ್ನಾಟಕ ಸರ್ಕಾರ ಮತ್ತು ಸುಪ್ರೀಂ ಕೋರ್ಟ್ ಆದೇಶವನ್ನು ಮೀರಿ, ಅವನ್ನೆಲ್ಲವನ್ನು ಮೀರಿ ಇವ್ರು ಯಾಕೆ ಮಾಡಿದ್ರು ಎನ್ನುವಂಥದ್ದು. ಅದಲ್ಲದೆ ಇವರು 6 ಕಿಲೋಮೀಟರ್ ಇರ್ತಕ್ಕಂಥ ಬೆಳ್ತಂಗಡಿ ಸರ್ಕಾರಿ ಆಸ್ಪತ್ರೆಗೆ ಇವರು ಪೋಸ್ಟ್ ಮಾರ್ಟಮ್ ಮಾಡೋದಿಲ್ಲ. 70 ಕಿಲೋಮೀಟರ್ ಇರ್ತಕ್ಕಂಥ ಜಿಲ್ಲಾ ಆಸ್ಪತ್ರೆ ಕೂಡ ಇನ್ನು ಪೋಸ್ಟ್ ಮಾರ್ಟಮ್ ಮಾಡಲ್ಲ. 74 ಕಿಲೋಮೀಟರ್ ಇರ್ತಕ್ಕಂಥ ಡಾಕ್ಟರ್ ಮಹಾಬಲ ಶೆಟ್ಟರು ಏನು ಆಸ್ಪತ್ರೆ ಇದೆ, ಹೆಗಡೆ ಆಸ್ಪತ್ರೆ, ಅಲ್ಲಿ ಕೂಡ ಇವರು ತೊಗೊಂಡೋಗೋದಿಲ್ಲಂತೆ. ಅವರೇ ಬಂದು 74 ಕಿಲೋಮೀಟ್ರಿಂದ ಅವರೇ ಬಂದು ಸ್ವತಃ ಅವರೇ ಖುದ್ದಾಗಿ ಪೋಸ್ಟ್ ಮಾರ್ಟಮ್ ಮಾಡಿ ಅವರೇ ಹೂತಾಕ್ತಾರಂತೆ. ಎಲ್ಲಿದೆ ಸ್ವಾಮಿ ಇದು? ಹಾಗಾಗಿ ತಾವು ಎಲ್ಲವನ್ನೂ ಕೂಡ ಪರಿಶೀಲನೆ ಮಾಡಬೇಕಾಗುತ್ತೆ. ತದನಂತರವಾಗಿ ಇವರೇನು ಬುರುಡೆಗಳು ಸಿಗ್ತಾ ಇಲ್ಲ ಅಂತ ಹೇಳ್ತಾರಲ್ಲ, ವಿಠಲ್ಗೌಡರು ಹೋದಾಗ ಬಂಗ್ಲೆ ಗುಡ್ಡದಲ್ಲಿ 7 ತಲೆಬುರುಡೆಗಳು, ಅದರಲ್ಲಿ ಚಿಕ್ಕ ಮಗುವಿನ ತಲೆಬುರುಡೆ ಕೂಡ ಸಿಕ್ಕಿರ್ತಕ್ಕಂಥದ್ದು. ಸಣ್ಣ ಮಕ್ಕಳು ಯಾರಾದರೂ ಬಂಗ್ಲೆ ಗುಡ್ಡಕ್ಕೆ ಹೋಗ್ತಾರಾ, ಸಾಯ್ಲಿಕ್ಕೆ ಅಂತೇಳಿ ಹೋಗ್ತಾರ? ಸ್ವತಃ ಚಿನ್ನಯ್ಯನೇ ಹೇಳಿದನೆ SITಯಲ್ಲಿ, ಚಿನ್ನಯ್ಯನ ಪತ್ನಿನೂ ಕೂಡ ಹೇಳಿದರೆ, ಚಿನ್ನಯ್ಯನ ಅಣ್ಣನೂ ಕೂಡ ಹೇಳಿದಾನೆ. BLR ಪೋಸ್ಟಲ್ಲಿ ವರದಿ ಬಂದಿದೆ. ಏನು ಅಂತಂದರೆ, ಅದು ಬಂಗ್ಲೆ ಗುಡ್ಡ ಭಯಾನಕ ಗುಡ್ಡ, ಅಲ್ಲಿ ನಾವು ಕೂಡ ಹೋಗುವಂತಿರಲಿಲ್ಲ ಅಂತೇಳಿ ಆದೇಶ ಬಂದಿದೆ. ಇವರೂ ಕೂಡ ಹೋಗುವಂತಿಲ್ಲ ಅಂತಂದರೆ ಅದು ಇನ್ನೆಷ್ಟು ಭಯಂಕರವಾಗಿ ಭಯಾನಕವಾಗಿತ್ತು ಆ ಪ್ಲೇಸ್ ಎನ್ನುವಂಥದ್ದು. ಅಲ್ಲಿ ಮಡಿಕೆ ಕುಡಿಕೆಗಳು ಕೂಡ ಸಿಕ್ಕಿರುವಂಥದ್ದು, ತಲೆಬುರುಡೆಗಳು ಕೂಡ ಸಿಕ್ಕಿರುವಂಥದ್ದು. ಈ ವರದಿಯನ್ನು SIT ಹೈಕೋರ್ಟ್ಗೆ ಕೊಟ್ಟಿದೆ. ಹಾಗಂದರೆ UDR ಆಗದೇ ಇರತಕ್ಕಂತಹ ಪ್ರಕರಣಗಳು ಏನಿದ್ದಾವೆ, ಈ ತಲೆಬುರುಡೆಗಳು ಹೆಂಗೆ ಬಂದವು ಅನ್ನೋದನ್ನ ನೀವು ಪತ್ತೆ ಹಚ್ಚಿ ವರದಿ ಕೊಡಲೇಬೇಕು ಅಂತೇಳಿ ಕೊಟ್ಟಿದೆ. ಇವರ ಬಗ್ಗೆ ಒಂದು ಷಡ್ಯಂತ್ರದ ಒಂದು ಲೈನ್ ಕೂಡ ಎಲ್ಲಿ ಕೂಡ ಇಲ್ಲ. ಅಫಿಡವಿಟಲ್ಲಿ ತಾವು ನೋಡ್ಬೋದು. ಇದುವರೆಗೂ ತನಿಖೆ ಮಾಡಿದಾರಲ್ವಾ ಸೌಜ ಹೋರಾಟಗಾರರನ್ನ, ಇದುವರೆಗಿನ ತನಿಖೆಯಲ್ಲಿ ಒಂದು ಷಡ್ಯಂತ್ರದ ಒಂದು ಲೈನು, ಒಂದು ಪದವೂ ಕೂಡ ಇಲ್ಲ ಎನ್ನುವಂಥದ್ದು ಸ್ಪಷ್ಟವಾಗಿದೆ. ಹಾಗಾಗಿ ಈ ಡೇಟಾ ಅನಾಲಿಸಿಸ್ ಕೂಡ ತಾವು ಮಾಡಿ, BLR post ಏನು ವರದಿ ಮಾಡ್ತಾ ಇದೆ ಆ ಡೇಟಾ ಅನಾಲಿಸಿಸ್ ಮಾಡಿ, ಎಲ್ಲ ಡೇಟಾ ಅನಾಲಿಸಿಸನ್ನು ಮಾಡಿ ತಾವು ಮಾತನಾಡಬೇಕು. ಇಲ್ಲ ಅಂತಂದರೆ ಏನಾಗುತ್ತೆ ಅಂದರೆ ಒಂದು ಸ್ಪಷ್ಟವಾದ ಒಂದು ತಪ್ಪು ತಿಳುವಳಿಕೆ ಜನರಿಗೆ ಸಂದೇಶ ಹೋಗುತ್ತೆ ಎನ್ನುವಂಥದ್ದು. ಅದಾದ ನಂತರ ನೀವು ತಾವು ವೀರೇಂದ್ರ ಹೆಗ್ಗಡೆಯನ್ನು ಹಾಡಿ ಹೊಗಳ್ತೀರಲ್ವ, ಅಷ್ಟೊಂದು ಒಳ್ಳೇದು ಮಾಡಿದರೆ, ಇಷ್ಟೊಂದು ಒಳ್ಳೇದು ಮಾಡಿದ್ದಾರೆ ಅಂತೇಳಿ. ನೋಡಿ ಸ್ವಾಮಿ, ನಾನು ಹೇಳ್ತಾ ಇರೋದು ಏನಂತಂದರೆ, ಅವರು ಒಳ್ಳೇದು ಮಾಡಿದರೆ ಒಳ್ಳೆಯದನ್ನು ಮಾಡಿದ್ದಾರೆ ಅಂತಲೇ ಹೇಳೋಣ. ನಾವು ಇನ್ನೊಂದು ಬೇರೆ ರೀತಿಯಲ್ಲಿ ಹೇಳ್ರಿ ಅಂತ ಹೇಳಲ್ಲ. ನನಗೆ 1000 ರೂಪಾಯಿ ಬಂದರೆ 10 ರೂಪಾಯಿ ದಾನ ಮಾಡ್ತೀನಿ, ಆರಾಮ್ಸೆ ದಾನ ಮಾಡ್ತೀನಿ. 1000 ರೂಪಾಯಿ ಬಂದರೆ 10 ರೂಪಾಯಿ ದಾನ ಮಾಡೋದ್ರಲ್ಲಿ ಏನು ತೊಂದರೆ ಇಲ್ಲ, ಹಾಗಾಗಿ ನಾನು ಮಾಡ್ತೀನಿ. ಇನ್ನೊಂದು ವಿಷಯ ಏನು ಹೇಳ್ತೀನಿ, ವೀರೇಂದ್ರ ಹೆಗ್ಗಡೆ ಅವರ ಭೂ ಕಬಳಿಕೆ ಏನಿದೆ, 2500 ಎಕರೆ ಭೂ ಕಬಳಿಕೆ ಆಗಿದೆ, ಅದನ್ನು ಯಾಕೆ ತಾವು ಪ್ರಶ್ನೆ ಮಾಡ್ತಾ ಇಲ್ಲ? ಆ ಡೇಟಾ ಯಾಕೆ ಅನಾಲಿಸಿಸ್ ಮಾಡಿಲ್ಲ? ಯಾಕಂದರೆ ನೀವೇ ಹೇಳಿರೋ ಪ್ರಕಾರ ನಾನು ಡೇಟಾ ಅನಾಲಿಸಿಸ್ ಮಾಡ್ತೀನಿ ಅಂತ ನೀವು ಹೇಳಿದ್ರಿ, ಹಾಗಾಗಿ ನಾನು ಆ ಪ್ರಶ್ನೆಯನ್ನು ಮುಂದಿಡ್ತಾ ಇದ್ದೀನಿ. 2500 ಎಕರೆ ಭೂ ಕಬಳಿಕೆ ಆಗಿರ್ತಕ್ಕಂಥ ಡೇಟಾ ಅನಾಲಿಸಿಸ್ ತಾವ್ಯಾಕೆ ಮಾಡಲಿಲ್ಲ, ಅದನ್ನು ಕೇಳಿ. 1050 ಎಕರೆ ಟ್ರಸ್ಟ್ ಹೆಸರಿಗೂ ಇಲ್ಲ, ಇನ್ನೊಬ್ಬರ ಯಾರ ಹೆಸರಿಗೂ ಇಲ್ಲ. ಅದು ಮಂಜುನಾಥ ದೇವರ ಹೆಸರಿಗಿರ್ತಕ್ಕಂಥ 1050 ಎಕರೆಯ ದೇವಸ್ಥಾನದ ಜಾಗವನ್ನು ತನ್ನ ಹೆಸರಿಗೆ ಮಾಡಿಕೊಂಡಿದ್ದಾನೆ. ಅದನ್ನು ಕೇಳ್ರಿ. ಬಡವರ, ದಲಿತರ, ಕೂಲಿ ಕಾರ್ಮಿಕರ ಭೂ ಕಬಳಿಕೆ ಆಗಿದೆ, ಅದನ್ನು ತಾವು ಕೇಳ್ರಿ. ಬಂಧುಗಳೇ, ಇನ್ನು ಹೇಳ್ತಾ ಹೋದರೆ ಸಾಕಷ್ಟಿದ್ದಾವೆ. ಒಂದೊಂದಾಗಿ ಒಂದೊಂದಾಗಿ ನಾನು ತಿಳಿಸ್ತಾ ಹೋಗ್ತೇನೆ. ತಮಗೇನನ್ನಿಸ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.